ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೋಮೋನ ನೋಡ್ಕೊ ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಅಜಿತ್ ತುಂಬ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಭೂಮಿ ನೆನಪೆಲ್ಲ ಸಹ ಅವನಿಗೆ ತುಂಬ ನೆನಪಾಗ್ತಾ ಇರುತ್ತೆ. ಅದನ್ನು ಯೋಚನೆ ಮಾಡಿಕೊಂಡು ಹಾಗೆ ಮಲಗಿರ್ತಾನೆ. ಈ ಕಡೆ ಭೂಮಿನೂ ಸಹ ಅಜಿತ್ನ ನೆನಪು ಮಾಡಿಸ್ಕೊಂಡು ಮಲಗಿರ್ತಾಳೆ. ಅವಾಗ ಒಂದು ಕ್ಷಣ ಸಾಹೇಬ್ರೆ ಲೈಟ್ ಆಫ್ ಮಾಡಿ ಅಂತ ಎದ್ದು ಕೂತ್ಕೋತಾಳೆ. ಅವಾಗ ಲಕ್ಷ್ಮಕ್ಕ ಕೇಳ್ತಾಳೆ, ಏನಾಯಿತು ಭೂಮಿ ಅಂದಾಗ, ಏನಿಲ್ಲ, ಯಾವಾಗಲೂ ನಾವು ಲೈಟ್ ವಿಷಯಕ್ಕೆ ಜಗಳಾಡ್ತಿದ್ವಲ್ಲ ಅದು ನೆನಪಾಯಿತು, ಲೈಟ್ ಆಫ್ ಆಗಿತ್ತಲ್ಲ ಅದಕ್ಕೆ ಆನ್ ಮಾಡಿ ಅಂತ ಕೇಳಿದೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ನಿನಗೇನಾದರೂ ಎಜ್ ಸಾಹೇಬ್ರ ಮೇಲೆ ಲವ್ ಆಗಿದೆಯಾ ಅಂತ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಏನೂ ಇಲ್ಲ ಏನೂ ಇಲ್ಲ ಅಂದ್ಬಿಟ್ಟು ಮಲ್ಕೋತಾಳೆ. ಏನಾದರೂ ಸಾಹೇಬ್ರ ಮೇಲೆ ಇವಳಿಗೆ ಲವ್ ಆಗಿದೆಯಾ, ಏನಾದರೂ ಇರ್ಬೋದಾ, ಏನೋ ಬಿಡು ಕೇಳೋಣ ಅಂದ್ಬಿಟ್ಟು ಹಾಗೆ ಮಲ್ಕೋತಾಳೆ. ಈ ಕಡೆ ಅಜಿತು ಸಹ ಯೋಚನೆ ಮಾಡ್ತಾ ಇರ್ತಾನೆ, ಭೂಮಿನ ಬಿಟ್ಟಿರೋಕ್ಕಾಗ್ತಿಲ್ವಲ್ಲ ಅಂತ ಸಂಕಟದಿಂದ ಒದ್ದಾಡ್ತಾ ಇರ್ತಾನೆ. ಆವಾಗ ಹಾಗೆ ಮಲಗಿರ್ತಾನೆ. ಮತ್ತೆ ಪ್ರಜ್ಞೆ ಜ್ಞಾನ ಆಗಿಬಿಟ್ಟು ಎದ್ದೇಳ್ತಾನೆ. ಎದ್ಬಿಟ್ಬಿಟ್ಟು ಭೂಮಿ ಭೂಮಿ ಹಾಗಂಗೆ ಮಲಗಿದೆಯಲ್ಲ, ನಾನು ಲೈಟ್ ಆಫ್ ಮಾಡಿದ್ದೀನಲ್ಲ ತಡಿ ಆನ್ ಮಾಡ್ತೀನಿ ಅಂತ ಎದ್ದು ಆನ್ ಮಾಡ್ತಾನೆ. ನೋಡಿದರೆ ಅಲ್ಲಿ ಭೂಮಿನೇ ಇರಲ್ವ. ಛೇ ಇಲ್ವಲ್ಲ ಅಂದ್ಕೊಬಿಟ್ಟು ಹಾಗೆ ಯೋಚನೆ ಮಾಡಿ ಮಲ್ಕೋತಾನೆ. ಆವಾಗ ಕೆಟ್ಟ ಕನ್ಸು ಬಿಡುತ್ತೆ. ಆಗ ಇಮಿಡಿಯೇಟ್ಲಿ ಸತ್ಯಣ್ಣಗೆ ಕಾಲ್ ಮಾಡಿಬಿಟ್ಟು ಬನ್ನಿ ಭೂಮಿ ಮನೆಗೆ ಹೋಗೋಣ, ಏನೋ ಅವಳಿಗೆ ಅಪಾಯವಿದೆ ಅಂತ ಕರಿತಾನೆ. ಇಷ್ಟೊತ್ತಿನೆಲ್ಲ ಅಂದಾಗ ಹ್ಞೂ ಬೇಗ ಬನ್ನಿ ಅಂದ್ಬಿಟ್ಟು ಸತ್ಯಣ್ಣನ ಕರ್ಕೊಂಡು ಹೊರಡ್ತಾನೆ. ನೋಡಿ ಸತ್ಯಣ್ಣ, ನನ್ನನ್ನೇನು ಕೇಳಬೇಡಿ ಆಯಿತಾ, ಬರಬೇಕಷ್ಟೇ, ಇವಾಗ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಬರ್ತಾನೆ. ಬಂದ್ಬಿಟ್ಟು ಭೂಮಿ ಭೂಮಿ ಅಂತ ಓಡೋಡಿ ಬರ್ತಾನೆ. ಓಡಿ ಬಂದುಬಿಟ್ಟು ಹಗ್ ಮಾಡ್ಕೊಬಿಡ್ತಾನೆ. ಏನಾಯಿತು ಏನಾಯಿತು ಸಾಹೇಬ್ರೆ ನಿಮಗೆ ಅಂತ ಅಂದಾಗ, ಭೂಮಿ ನನಗೆ ಕೆಟ್ಟ ಕನಸು ಬಿತ್ತು, ನಿನಗೇನಾದರೂ ಪ್ರಾಬ್ಲಮ್ ಆಯಿತಾ, ಅದಕ್ಕೆ ನಾನು ಓಡೋಡಿ ಬಂದೆ ಅಂತ ಹೇಳ್ತಾ ಇರ್ತಾನೆ, ಕಣ್ಣೀರು ಹಾಕ್ತಾ ಇರ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಯಾಕೆ ಅಳ್ತಾ ಇದ್ದೀರಾ, ಏನಾಯ್ತು, ಅದು ನಿಮ್ಮ ಕಣ್ಣಲ್ಲಿ ನೀರು ಏನಾಯಿತು ಅಂದಾಗ, ಭೂಮಿ ನನಗೆ ಕೆಟ್ಟ ಕನಸು ಬೀಳ್ತು ಅದಕ್ಕೆ ನಾನು ಓಡೋಡಿ ಬಂದೆ ಅಂದಾಗ, ಅಯ್ಯೋ ಕನಸು ತಾನೆ ಅಷ್ಟೇ ತಾನೇ ಬಿಟ್ಬಿಡಿ, ನನಗೆ ಏನೂ ಆಗಿಲ್ಲ ಅಂದಾಗ, ಕ ಕೆಟ್ಟ ಕನಸು ಬಿದ್ದರೂ ಸಹ ನನಗೆ ಕನಸಲ್ಲೂ ಸಹ ನೀನು ಏನಾದರೂ ಕೆಟ್ಟದಾದರೆ ನನಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂತ ಕಣ್ಣೀರು ಹಾಕ್ತಾ ಇರ್ತಾನೆ. ಅದನ್ನು ನೋಡಿ ಶಾಕ್ ಆಗಿಬಿಡ್ತಾಳೆ, ಒಂದು ಕ್ಷಣ ಆಶ್ಚರ್ಯ ಆಗಿಬಿಡುತ್ತೆ ಭೂಮಿಗೆ. ಅವಾಗ ಲಕ್ಷ್ಮಕ್ಕ ಯೋಚನೆ ಮಾಡ್ತಾ ಇರ್ತಾಳೆ, ಇವರಿಬ್ರಿಗೂ ಏನಾದರೂ ಲವ್ ಆಗಿದೆ, ಇಷ್ಟು ದಿನ ಜೊತೆ ಇದ್ದಿದ್ದಕ್ಕೆ ಇವರಿಬ್ರು ಗಂಡ ಹೆಂಡತಿ ಥರ ಆಡ್ತಾ ಇದ್ದಾರಲ್ಲ, ಏನಾಗಿರ್ಬೋದು ಇವರಿಬ್ರು ನಡುವೆ ಈ ಥರ ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಸತ್ಯಣ್ಣನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ, ಅಜಿತ್ ತುಂಬ ಬದಲಾಗಿದ್ದಾನೆ, ಭೂಮಿನ ಲವ್ ಮಾಡ್ತಾ ಇದ್ದಾನೆ ಅಂತ ಅನ್ಸುತ್ತೆ ಅಂತ ಅವನಿಗೂ ಸಹ ಡೌಟ್ ಶುರು ಆಗ್ತಲೇ ಇರುತ್ತೆ. ಅಜಿತ್ ಭೂಮಿಗೆ ಹೇಳ್ತಾನೆ, ಭೂಮಿ ನೀನು ಮಲ್ಕೋ ಆಯ್ತಾ, ನಾನು ಹೊರಗಡೆ ಇರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಂ ಯಾಕೆ ಸಾಹೇಬ್ರೆ ಹೊರಗಡೆ ಇರ್ತೀರಾ, ಅಲ್ಲಿ ತುಂಬ ಚಳಿ ಇದೆ, ನೀವು ಯಾಕೆ ಹೊರಗಡೆ ಇರಬೇಕು, ಒಳಗಡೆ ಇರಿ ಅಂದಾಗ, ಇಲ್ಲ ಬೇಡ ಬೇಡ, ನನಗೆ ಯಾಕೋ ಮನೆಗೆ ಹೋಗಿ ಮಲ್ಕೊಳ್ಳೋಕ್ಕಾಗಲ್ಲ, ಇಲ್ಲೂ ಸಹ ಇರೋಕ್ಕಾಗಲ್ಲ, ನಿನಗೇನಾದರೂ ಆಪತ್ತಿದೆ ಅಂತ ಅನ್ನಿಸ್ತಿದೆ, ಅದಕ್ಕೆ ನಾನು ನಿನಗೆ ಕಾವಲಾಗಿರ್ತೀನಿ, ಹೊರಗಡೆ ಇರ್ತೀನಿ, ನೀನು ಮಲ್ಕೋ ಆಯ್ತಾ ಅಂತ ಹೇಳ್ತಾ ಇರ್ತಾನೆ. ಆವಾಗ ಭೂಮಿ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಆಮೇಲೆ ಹೊರಗಡೆ ಹೋಗಿ ಕುತ್ಕೋತಾರೆ ಅಜಿತ್ ಮತ್ತು ಸತ್ಯಣ್ಣ. ಆವಾಗ ಲಕ್ಷ್ಮಕ್ಕಂಗೆ ಹೇಳ್ತಾಳೆ, ತುಂಬ ಚಳಿ ಆಗ್ತಿದೆ ಲಕ್ಷ್ಮಕ್ಕ, ಹೊರಗಡೆ ನಾನು ಹೋಗಿ ಸ್ವೆಟರ್ನ ತಂದ್ಕೊಟ್ಟು ಬರ್ತೀನಿ ಅಂತ ಅಂತ ಸ್ವೆಟರ್ ತಗೊಂಡೋಗಿ ಅಜಿತ್ ಸರ್ಗೆ ಕೊಡೋಕೆ ಅಂತ ಹೋಗ್ತಾಳೆ. ಅವಾಗ ಸ್ವೆಟರ್ ನೋಡಿ ಅಜಿತ್ಗೆ ಶಾಕ್ ಆಗಿಬಿಡುತ್ತೆ. ಯಾಕೆಂದರೆ ಒಂದು ದಿನ ಇವಳೇ ಟೀ ಅಂಗಡಿ ಮುಂದೆ ಅದನ್ನು ನೇಯ್ತಾ ಇರ್ತಾಳೆ. ಯಾರಿಗೋಸ್ಕರ ಇದನ್ನು ಮಾಡ್ತಾ ಇದೀಯಾ ಅಂದರೆ, ನಾನು ಮದುವೆ ಆಗೋ ಹುಡುಗನಿಗೆ ಇದನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆ ಅದೃಷ್ಟವಂತ ಎಲ್ಲಿದ್ದಾನೋ ಗೊತ್ತಿಲ್ಲ ಸಾಹೇಬ್ರೆ ಅಂತ ಒಂದಿನ ಹೇಳಿರ್ತಾಳೆ. ಅದನ್ನು ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಸಹ ಕೇಳಿಸ್ಕೊಂಡಿರ್ತಾರೆ. ಆಗ ಸ್ವೆಟರ್ ನೋಡಿ, ಈ ಅದೃಷ್ಟ ಇದು ನನಗ ನನಗೆ ಕೊಡ್ತಾ ಇದ್ದಾಳೆ ಭೂಮಿ ಅಂತ ಆಶ್ಚರ್ಯದಿಂದ ಸ್ವೆಟರ್ನ ತಗೋತಾನೆ. ಅವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಇದೆಲ್ಲ ನಿಮಗೆ ಬೇಕಿತ್ತ, ಆರಾಮಾಗಿ ಹೋಗಿ ಮನೇಲಿ ಮಲ್ಕೊಳ್ಳಿ ಬೆಚ್ಚಗೆ, ಯಾಕೆ ಬಂದಿದ್ದೀರಾ ಈ ಚಳಿಲಿ ಸಾಹೇಬ್ರೆ, ಹೋಗಿ ಪ್ಲೀಸ್ ಅಂತ ಹೇಳ್ತಾ ಇರ್ತಾಳೆ.
ಯಾ.
ಆದರೂ ಸಹ ಅಜಿತ್ ಒಪ್ಪಲ್ಲ. ಇಲ್ಲ ನಾನು ಹೋಗಲ್ಲ, ನಿನ್ಗೇನಾದರೂ ತೊಂದರೆ ಆದರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ, ನಾವು ಇಲ್ಲೇ ಇರ್ತೀವಿ, ನೀನು ಆರಾಮಾಗಿ ಒಳಗಡೆ ಮಲ್ಕೊ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಮನಸ್ವಿನಿ ಯೋಚನೆ ಮಾಡ್ತಾ ಇರ್ತಾಳೆ, ನಾನು ಯಾಕೆ ಇವರಿಗೆ ಆಸ್ತಿ ಎಲ್ಲ ಬಿಟ್ಕೊಡ್ಬೇಕು, ಅಜಿತನ ಬಿಟ್ಕೊಡ್ಬೇಕು, ಇಂಥ ಹ್ಯಾಂಡ್ಸಮ್ ಹುಡುಗನ ನಾನು ಬಿಟ್ಕೊಡೋಕ್ಕೆ ಚಾನ್ಸೇ ಇಲ್ಲ, ಅವನನ್ನ ಮದುವೆ ಆಗಿಬಿಟ್ಟು ಈ ಆಸ್ತಿ ಎಲ್ಲ ನಾನು ನಂದನ್ನ ಮಾಡ್ಕೊಡ್ತೀನಿ, ಈ ದೇವಿಯನಿಗೆ ಮತ್ತು ಅವಳ ಮಗಳಿಗೆ ನಾನು ಚಳ್ಳೆ ಹಣ್ಣು ತಿನ್ನಿಸೇ ತಿನ್ನಿಸ್ತೀನಿ ಅಂತ ಪ್ಲ್ಯಾನ್ ಮಾಡ್ಕೋತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತಿದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.